ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು 5 ಅಂಕಿಯ ಭಾಗಾಕಾರ ಲೆಕ್ಕಗಳನ್ನು ಮಾಡೋಣ. 57,231 ನಾವು 2ರಿಂದ ಭಾಗಿಸೋಣ. 2ರ ಮಗ್ಗಿಯಲ್ಲಿ 5 ಇಲ್ಲ, ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 4 ಇದೆ. 2 ಎರಡಲೇ 4, 5ರಲ್ಲಿ 4 ಕಳೆದರೆ 1. ಈಗ ನಾವು ಈ 7ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 17 ಆಗುತ್ತೆ. 2ರ ಮಗ್ಗಿಯಲ್ಲಿ 17 ಇಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 16 ಇದೆ. 2 ಎಂಟ್ಲೆ 16, 17ರಲ್ಲಿ 16 ಕಳೆದರೆ 1. ಈಗ ನಾವು ಈ 2ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 12 ಆಗತ್ತೆ. 2ರ ಮಗ್ಗಿಯಲ್ಲಿ 12 ಬರುತ್ತೆ. 2 ಆಗಲೇ 12, 12ರಲ್ಲಿ 12 ಕಳೆದರೆ 0. ಈಗ ನಾವು ಈ 3ನ್ನು ಕೆಳಗಡೆ ಇಳಿಸ್ಕೋಬೇಕು. 2 ಒಂದಲೇ 2, 3ರಲ್ಲಿ 2 ಕಳೆದರೆ 1. ಈಗ ನಾವು ಈ 1ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 11 ಆಗತ್ತೆ. 2ರ ಮಗ್ಗಿಯಲ್ಲಿ 11 ಬರುವುದಿಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ 10 ಇದೆ. 2 ಐದಲೇ 10. ಇಲ್ಲಿ ನಾವು 11ರಲ್ಲಿ 10 ಕಳೆದರೆ ಎಷ್ಟು ಉಳಿಯುತ್ತೆ? 1 ಉಳಿಯುತ್ತೆ. ಈಗ ನಾವು ಏನು ಮಾಡಬೇಕು? ಇಲ್ಲಿ ನಮಗೆ ಒಂದು 0 ಬೇಕು. ಹಾಗಾಗಿ ನಾವೇನು ಮಾಡೋಣ, ಈ 5ರ ಪಕ್ಕದಲ್ಲಿ ಒಂದು ಪಾಯಿಂಟನ್ನು ಇಟ್ಟು ಇಲ್ಲಿ ನಾವು 0ಯನ್ನು ತೆಗೆದುಕೊಳ್ಳೋಣ. ಈಗ ಇದು 2 ಐದಲೇ 10 ಭಾಗ ಹೋಗುತ್ತೆ. 10ರಲ್ಲಿ 10 ಕಳೆದರೆ 0. ನೆಕ್ಸ್ಟ್ 38,105 ನಾವು 7ರಿಂದ ಭಾಗಿಸೋಣ. 7ರ ಮಗ್ಗಿಯಲ್ಲಿ 38 ಬರುವುದಿಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 35 ಬರುತ್ತೆ. 7 ಐದಲೇ 35, 8ರಲ್ಲಿ 5 ಕಳೆದರೆ 3, 3ರಲ್ಲಿ 3 ಕಳೆದರೆ 0. ಈಗ ನಾವು ಈ 1ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 31 ಆಗತ್ತೆ. 7ರ ಮಗ್ಗಿಯಲ್ಲಿ 31 ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ 28 ಇದೆ. 7 ನಾಲ್ಕಲೇ 28. 31ರಲ್ಲಿ ನಾವು 28ನ್ನು ಕಳೆಯಬೇಕು. 1ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 1 ಇದ್ದಿದ್ದು 11 ಆಗುತ್ತೆ. 11ರಲ್ಲಿ 8 ಕಳೆದರೆ 3, ಈ 3ರಲ್ಲಿ 2 ಹಾಗೂ ಈ ಕೈಲ 1 ಅಂದರೆ 3ರಲ್ಲಿ 3 ಕಳೆದರೆ 0. ಈಗ ನಾವು ಈ 0ಯನ್ನು ಕೆಳಗಡೆ ಇಳಿಸ್ಕೋಬೇಕು. 7ರ ಮಗ್ಗಿಯಲ್ಲಿ 30 ಬರುವುದಿಲ್ಲ, ಆದರೆ 28 ಬರುತ್ತೆ. 7 ನಾಲ್ಕಲೇ 28.
30ರಲ್ಲಿ 28 ನಾವು ಕಳೆಯಬೇಕು. 0ಯಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 0 ಇದ್ದಿದ್ದು 10 ಆಗುತ್ತೆ. ಈ 10ರಲ್ಲಿ 8 ಕಳೆದರೆ 2, 3ರಲ್ಲಿ 2 ಹಾಗೂ ಈ ಕೈಲ 1, ಅಂದರೆ 3ರಲ್ಲಿ 3 ಕಳೆದರೆ 0. ಈಗ ನಾವು ಈ 5ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 7ರ ಮಗ್ಗಿಯಲ್ಲಿ 25 ಇಲ್ಲ, ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 21 ಇದೆ. 7 ಮೂರಲೆ 21. 5ರಲ್ಲಿ 1 ಕಳೆದರೆ 4, 2ರಲ್ಲಿ 2 ಕಳೆದರೆ 0. ಈಗ ನಾವು ಇಲ್ಲಿ ಒಂದು ಪಾಯಿಂಟನ್ನು ಕೊಟ್ಟು 0 ತೆಗೆದುಕೊಂಡ್ರೆ ಕೂಡ ಇದು ಭಾಗ ಹೋಗುವುದಿಲ್ಲ. ಹಾಗಾಗಿ ನಾವು ಈ ಲೆಕ್ಕವನ್ನು ಇಲ್ಲಿಗೆ ಬಿಡೋಣ. ನೆಕ್ಸ್ಟ್ 25,221ನ್ನು ನಾವು 4ರಿಂದ ಭಾಗಿಸೋಣ. 4ರ ಮಗ್ಗಿಯಲ್ಲಿ 25 ಬರುವುದಿಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 24 ಬರುತ್ತೆ. 4 6 24. 25ರಲ್ಲಿ ನಾವು 24 ಕಳೆದರೆ ಇಲ್ಲಿ 1 ಉಳಿಯುತ್ತೆ. ಈಗ ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 4 ಮೂರಲೆ 12 ಭಾಗ ಹೋಗುತ್ತೆ. ಈಗ ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೋಬೇಕು. ಈ 4ಕ್ಕಿಂತ ಇದು ಚಿಕ್ಕ ಸಂಖ್ಯೆ ಇರುವುದರಿಂದ ನಮಗೆ ಈ 1 ಇಲ್ಲಿ ನಾವು ಇಳಿಸ್ಕೋಬೇಕು. ಹಾಗಾಗಿ ನಾವೇನು ಮಾಡೋಣ, ಇಲ್ಲಿ ಒಂದು 0ಯನ್ನು ಇಟ್ಟು ಈ ಅಂಕಿಯನ್ನು ಕೂಡ ಕೆಳಗಡೆ ಇಳಿಸ್ಕೋಬೇಕು. 4ರ ಮಗ್ಗಿಯಲ್ಲಿ 21 ಇಲ್ಲ, ಆದರೆ 20 ಇದೆ. 4 ಐದಲೇ 20, 21ರಲ್ಲಿ 20 ಕಳೆದರೆ 1. ಈಗ ನಾವು ಈ 1 ಕೂಡ ಇಲ್ಲಿ ಅಂದರೆ 4ಕ್ಕಿಂತ ಚಿಕ್ಕ ಸಂಖ್ಯೆ ಇರುವುದರಿಂದ ಇಲ್ಲಿ ಒಂದು ಪಾಯಿಂಟ್ ಕೊಟ್ಟು ಈ 1ರ ಪಕ್ಕದಲ್ಲಿ ಒಂದು 0ಯನ್ನು ತೆಗೆದುಕೊಳ್ಳೋಣ. ಈಗ 4ರ ಮಗ್ಗಿಯಲ್ಲಿ 10 ಇಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 8 ಇದೆ. 4 ಎರಡಲೇ 8, 10ರಲ್ಲಿ 8 ಕಳೆದರೆ 2. ಇಲ್ಲಿ ನಾವು 0ಯನ್ನು ತೆಗೆದುಕೊಂಡ್ರೆ ಇದು 20 ಭಾಗ ಹೋಗುತ್ತೆ. ಇಲ್ಲಿ ನಾವು ಪಾಯಿಂಟ್ ಕೊಟ್ಟಿರೋದ್ರಿಂದ ಇಲ್ಲಿ ನಾವೇನು ಮಾಡೋಣ, ಒಂದು 0ಯನ್ನು ತೆಗೆದುಕೊಳ್ಳೋಣ. 4 ಐದಲೇ 20 ಭಾಗ ಹೋಗುತ್ತೆ. 20ರಲ್ಲಿ 20 ಕಳೆದರೆ 0. 66,325ನ್ನು ನಾವು 5ರಿಂದ ಭಾಗಿಸೋಣ. 5ರ ಮಗ್ಗಿಯಲ್ಲಿ 6 ಬರುವುದಿಲ್ಲ, ಆದರೆ 5 ಬರುತ್ತೆ. 5 ಒಂದಲೇ 5, 6ರಲ್ಲಿ 5 ಕಳೆದರೆ 1. ಈಗ ನಾವು ಈ 6ನ್ನು ಕೆಳಗಡೆ ಇಳಿಸ್ಕೋಬೇಕು. 5ರ ಮಗ್ಗಿಯಲ್ಲಿ 16 ಬರುವುದಿಲ್ಲ, ಆದರೆ 15 ಬರುತ್ತೆ. 5 ಮೂರಲೇ 15, 16ರಲ್ಲಿ 15 ಕಳೆದರೆ 1. ಇಲ್ಲಿ ನಾವು 3ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 13 ಆಗತ್ತೆ. 5ರ ಮಗ್ಗಿಯಲ್ಲಿ 13 ಬರುವುದಿಲ್ಲ. ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು ಅಂದರೆ 10 ಬರುತ್ತೆ. 5 ಎರಡಲೇ 10.
ಇಲ್ಲಿ ನಾವು 13ರಲ್ಲಿ 10 ಕಳೆದರೆ ಎಷ್ಟು ಉಳಿಯುತ್ತೆ? 3 ಉಳಿಯುತ್ತೆ. ಈಗ ನಾವು ಈ ಎರಡನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 32 ಆಗತ್ತೆ. 5ರ ಮಗ್ಗಿಯಲ್ಲಿ 30 ಬರುತ್ತೆ. 5 6ಲೆ 30. 32ರಲ್ಲಿ 30 ಕಳೆದರೆ 2. ಈಗ ನಾವೇನು ಮಾಡೋಣ, ಈ 5ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 25 ಆಗತ್ತೆ. 5 5ಲೆ 25. 25ರಲ್ಲಿ 25 ಕಳೆದರೆ 0. ನೆಕ್ಸ್ಟ್ ನಾವು 4ರಿಂದ 28,538ನ್ನು ಭಾಗಿಸೋಣ. 4ರ ಮಗ್ಗಿಯಲ್ಲಿ 28 ಬರುತ್ತೆ. 4 ಏಳಲ್ಲಿ 28. 28ರಲ್ಲಿ 28 ಕಳೆದರೆ 0. ಈಗ ನಾವು ಈ 5ನ್ನು ಕೆಳಗಡೆ ಇಳಿಸ್ಕೋಬೇಕು. 4ರ ಮಗ್ಗಿಯಲ್ಲಿ 5 ಬರುವುದಿಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಎಂದರೆ 4 ಬರುತ್ತೆ. 4 ಒಂದರಲ್ಲಿ 4, 5ರಲ್ಲಿ 4 ಕಳೆದರೆ 1. ಈ 3ನ್ನು ನಾವು ಕೆಳಗಡೆ ಇಳಿಸ್ಕೋಬೇಕು. ಇದು 13 ಆಗತ್ತೆ. 4ರ ಮಗ್ಗಿಯಲ್ಲಿ 13 ಬರುವುದಿಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು? 12 ಇದೆ. 4 ಮೂರಲೆ 12. ಈ 13ರಲ್ಲಿ 12 ಕಳೆದರೆ 1. ಈಗ ನಾವಿಲ್ಲಿ ಏನು ಮಾಡೋಣ, ಈ 8ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 18 ಆಗತ್ತೆ. 4ರ ಮಗ್ಗಿಯಲ್ಲಿ 18 ಬರುವುದಿಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ 16 ಬರುತ್ತೆ. 4 ನಾಲ್ಕಲೆ 16. ಈ 18ರಲ್ಲಿ 16 ಕಳೆದರೆ 2. ಇದು 4ಕ್ಕಿಂತ ಚಿಕ್ಕ ಸಂಖ್ಯೆ ಇರುವುದರಿಂದ ನಮಗೆ ಇಲ್ಲೊಂದು 0 ಬೇಕಾಗಿದೆ. ಇದು ಆಗ ಭಾಗ ಹೋಗುತ್ತೆ. ನಾವೇನು ಮಾಡೋಣ, ಇಲ್ಲೊಂದು ಪಾಯಿಂಟನ್ನು ಕೊಟ್ಟು ಇಲ್ಲಿ 0ಯನ್ನು ತೆಗೆದುಕೊಳ್ಳೋಣ. 4 ಐದಲೇ 20 ಭಾಗ ಹೋಗುತ್ತೆ. 20ರಲ್ಲಿ 20 ಕಳೆದರೆ 0. 19,266ನ್ನು ನಾವು 6ರಿಂದ ಭಾಗಿಸೋಣ. 6ರ ಮಗ್ಗಿಯಲ್ಲಿ 19 ಬರುವುದಿಲ್ಲ, ಆದರೆ 18 ಬರುತ್ತೆ. 6 ಮೂರಲೆ 18ನ್ನು ನಾವು ತೆಗೆದುಕೊಳ್ಳೋಣ. 19ರಲ್ಲಿ 18 ಕಳೆದರೆ 1. ಈಗ ನಾವು ಈ 2ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 12 ಆಗತ್ತೆ. 6ರ ಮಗ್ಗಿಯಲ್ಲಿ 12 ಬರುತ್ತೆ. 6 ಎರಡಲೆ 12. 12ರಲ್ಲಿ 12 ಕಳೆದರೆ 0. ಈಗ ನಾವು ಈ 6ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 6 ಒಂದಲೇ 6 ಭಾಗ ಹೋಗುತ್ತೆ. 6ರಲ್ಲಿ 6 ಕಳೆದರೆ 0. ಈಗ ಉಳಿದ ಈ 6ನ್ನು ನಾವು ಕೆಳಗಡೆ ಇಳಿಸ್ಕೋಬೇಕು. ಇದು ಕೂಡ 6 ಒಂದಲೇ 6 ಭಾಗ ಹೋಗುತ್ತೆ. 6ರಲ್ಲಿ 6 ಕಳೆದರೆ 0. 74,432ನ್ನು ನಾವು 8ರಿಂದ ಭಾಗಿಸೋಣ. 8ರ ಮಗ್ಗಿಯಲ್ಲಿ 74 ಬರುವುದಿಲ್ಲ. ನಾವೇನು ಮಾಡಬೇಕು, ಇದಕ್ಕಿಂತ ಚಿಕ್ಕ ಸಂಖ್ಯೆಯನ್ನು ನಾವು ತೆಗೆದುಕೊಳ್ಳಬೇಕು. ಅಂದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ 8ರ ಮಗ್ಗಿಯಲ್ಲಿ 72 ಬರುತ್ತೆ. 8 ಒಂಬತ್ತಲೆ 72.
ಈ 74ರಲ್ಲಿ 72 ಕಳೆದರೆ 2. ಈಗ ನಾವೇನು ಮಾಡೋಣ, ಈ 4ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 8ರ ಮಗ್ಗಿಯಲ್ಲಿ 24 ಬರುತ್ತೆ. 8 ಮೂರಲೆ 24. 24ರಲ್ಲಿ 24 ಕಳೆದರೆ 0. ಈಗ ನಾವೇನು ಮಾಡೋಣ, ಈ 3ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಈ 8ರಿಂದ ಈ 3 ಬಹಳ ಚಿಕ್ಕ ಸಂಖ್ಯೆ ಇರುವುದರಿಂದ ನಾವೇನು ಮಾಡಬೇಕು, ಈ 2ನ್ನು ಕೂಡ ಇಲ್ಲಿ ಕೆಳಗಡೆ ತಗೋಬೇಕಂದ್ರೆ ಇಲ್ಲಿ ಒಂದು 0ಯನ್ನು ಕೊಟ್ಟು ಈ 2ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 32 ಆಗತ್ತೆ. 8 4 32 ಭಾಗ ಹೋಗುತ್ತೆ. 32ರಲ್ಲಿ 32 ಕಳೆದರೆ 0. ನೆಕ್ಸ್ಟ್ 11ರಿಂದ ನಾವು 63,063ನ್ನು ಭಾಗಿಸೋಣ. 11ರ ಮಗ್ಗಿಯಲ್ಲಿ 63 ಬರುವುದಿಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು? 11 ಐದಲೇ 55ನ್ನು ನಾವು ಇಲ್ಲಿ ತೆಗೆದುಕೊಳ್ಳೋಣ. ಇಲ್ಲಿ ನಾವು 63ರಲ್ಲಿ 55ನ್ನು ಕಳೆಯಬೇಕು. 3ರಲ್ಲಿ 5 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 3 ಇದ್ದಿದ್ದು 13 ಆಗುತ್ತೆ. ಈ 13ರಲ್ಲಿ 5 ಕಳೆದರೆ 8. ಈ 6ರಲ್ಲಿ 5 ಹಾಗೂ ಈ ಕೈಲ 1 ಅಂದರೆ 6ರಲ್ಲಿ 6 ಕಳೆದರೆ 0. ಈಗ ನಾವೇನು ಮಾಡೋಣ, ಈ 0ಯನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದು 80 ಆಗುತ್ತೆ. 80 11ರ ಮಗ್ಗಿಯಲ್ಲಿ ಬರಲ್ಲ, ಆದರೆ ಇದಕ್ಕಿಂತ ಚಿಕ್ಕ ಸಂಖ್ಯೆ ಅಂದರೆ 77 ಬರುತ್ತೆ. 11 ಏಳಲ್ಲಿ 77. ಇಲ್ಲಿ ನಾವು 80ರಲ್ಲಿ 77ನ್ನು ಕಳೆಯಬೇಕು. 0ಯಲ್ಲಿ 7 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 0 ಇದ್ದಿದ್ದು 10 ಆಗುತ್ತೆ. ಈ 10ರಲ್ಲಿ 7 ಕಳೆದರೆ 3. ಈ 8ರಲ್ಲಿ 7 ಹಾಗೂ ಈ ಕೈಲ 1 ಅಂದರೆ 8ರಲ್ಲಿ 8 ಕಳೆದರೆ 0. ಇಲ್ಲಿ ನಾವು ಈ 6ನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. 11ರ ಮಗ್ಗಿಯಲ್ಲಿ 36 ಬರಲ್ಲ, ಆದರೆ 33 ಬರುತ್ತೆ. 11 ಮೂರಲೆ 33. 36ರಲ್ಲಿ 33 ಕಳೆದರೆ 3. ಈಗ ನಾವು ಈ 3ನ್ನು ಕೆಳಗಡೆ ಇಳಿಸ್ಕೋಬೇಕು. ಇದು 11 ಮೂರಲೆ 33 ಭಾಗ ಹೋಗುತ್ತೆ. 33ರಲ್ಲಿ 33 ಕಳೆದರೆ 0. ನೆಕ್ಸ್ಟ್ 31,682ನ್ನು ನಾವು 2ರಿಂದ ಭಾಗಿಸೋಣ. 2ರ ಮಗ್ಗಿಯಲ್ಲಿ 3 ಬರುವುದಿಲ್ಲ, 2 ಬರುತ್ತೆ. 2 ಒಂದಲೇ 2. 3ರಲ್ಲಿ 2 ಕಳೆದರೆ 1. ಈ 1ನ್ನು ನಾವು ಕೆಳಗಡೆ ಇಳಿಸ್ಕೋಬೇಕು. ಇದು 11 ಆಗುತ್ತೆ. 2ರ ಮಗ್ಗಿಯಲ್ಲಿ 11 ಬರುವುದಿಲ್ಲ. ನಾವೇನು ಮಾಡಬೇಕು, ಇದಕ್ಕಿಂತ ಚಿಕ್ಕ ಸಂಖ್ಯೆ ಯಾವುದು ಬರುತ್ತೆ ಮಗ್ಗಿಯಲ್ಲಿ ಅದನ್ನು ತೆಗೆದುಕೊಳ್ಳಬೇಕು. 2 ಐದಲೇ 10.
11ರಲ್ಲಿ 10 ಕಳೆದರೆ 1. ಈ 6ನ್ನು ನಾವು ಕೆಳಗಡೆ ಇಳಿಸ್ಕೋಬೇಕು. 2ರ ಮಗ್ಗೆಯಲ್ಲಿ 16 ಬರುತ್ತೆ. 2 ಎಂಟ್ಲೆ 16. ಈ 16ರಲ್ಲಿ 16 ಕಳೆದರೆ 0. ಈಗ ನಾವೇನು ಮಾಡಬೇಕು? ಈ 8ನ್ನು ಕೆಳಗಡೆ ಇಳಿಸ್ಕೋಬೇಕು. 2ರ ಮಗ್ಗೆಯಲ್ಲಿ 8 ಬರುತ್ತೆ. 2 ನಾಲ್ಕಲೆ 8. 8ರಲ್ಲಿ 8 ಕಳೆದರೆ 0. ಈಗ ನಾವು ಈ 2ನ್ನು ಕೆಳಗಡೆ ಇಳಿಸ್ಕೋಬೇಕು. 2 ಒಂದಲೇ 2, ಇದು ಭಾಗ ಹೋಗುತ್ತೆ. 2ರಲ್ಲಿ 2 ಕಳೆದರೆ 0. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.